ನಾವು ಕದ್ರಿ ಮಂಜುನಾಥ ಸ್ವಾಮಿ ದೇವಾಲಯಕ್ಕೆ ಬಂದರೆ ಅದರ ಪಕ್ಕದಲ್ಲಿ ನಮಗೆ pandavara guhe ಅಂತೇಳಿ ಒಂದು ಸ್ಥಳ ಇದೆ. ತುಂಬಾ ಪ್ರಶಾಂತವಾಗಿದೆ. ಕೆಳಗಡೆ ಹೋಗೋಣ. ಇನ್ನು pandavaru ಇಲ್ಲಿ ಈ ಜ ಈ ಕಡೆ ಎಲ್ಲ ಬಂದಾಗ ಇಲ್ಲೇನೋ ಗುಹೆಯಲ್ಲಿ ವಾಸ ಮಾಡಿದ್ರು ಅಂತ ಹೇಳ್ತಾರೆ. ಸೊ ಇಲ್ಲೇನು ಕಾಣ್ತಾ ಇದೆ, ಇದೇ ಗುಹೆ. ಒಳಗಡೆ ಹೋಗ್ಬೋದು,
ಇಲ್ಲಿ ಗಂಟ ಹೋಗ್ಬೋದಷ್ಟೇ.
ಪಾದ ಮೆಟ್ಟುಬೇಡ.
ಪಾಂಡವರು ಪಾದ ಬಿಟ್ಟಿದ ಕ್ಷಮಿಸ್ಬಿಡಿ.
ಇದು ಒಳಗಡೆ ಹೋಗ್ಬೋದೇ ಗೊತ್ತಿಲ್ಲ, ಅದರೊಳಗಡೆ ಹೋಗ್ಬೋದು ಅನಿಸುತ್ತೆ, ನೋಡೋಣ.
ರೂಟ್ ಅಂತ ರೂಟ ನೋಡುವ ಒಳಗಡೆ.
ಉಪ್ಪು ಅಲ್ಲಿ ಇದು ದೇವರ ವಿಗ್ರಹ ಇದೆ. ಸ್ವಾಮಿ ಕಾಪಾಡ್ಬೋದ್ರೆ, ತಪ್ಪಾಗಿ ಕ್ಷಮಿಸಿಡ್ಬೋದ್ರೆ. ಇಲ್ಲಿ ಸಣ್ಣ ಪುಟ್ಟ ಕೊಠಡಿಗಳೆಲ್ಲ ಮಾಡಿದ್ದಾರೆ. ಇದು ಆಗಿನ ಕಾಲದಲ್ಲಿ ಹೇಗೆ ಮಾಡಿದ್ದಾರೆ ಅಂದರೆ ಸಖತ್ತಾಗಿದೆ. ಇದು ಹಿಂದಿನ ಕಾಲದಲ್ಲಿ ಇಂಥ ಫುಲ್ಲು ಮಣ್ಣನ್ನೆಲ್ಲ ಕಲಸಿಬಿಟ್ಟು ಗಟ್ಟಿ ಮಾಡಿ ಮನೆ ಕಟ್ತಿದ್ರಲ್ಲ ಆ ಥರ.
ಹಾಂ, ಅದಲ್ಲ ಇದು.
ಕೆಂಪು ಕೆಂಪು ಮಣ್ಣು. ಹಾಂ, ಒಳಗಡೆ ಹೆಂಗೆ ಗೊತ್ತಾ, ಹಿಂದೆ ಗುಡ್ಸು ಮನೆ ಕಟ್ತಿದ್ವಲ್ಲ, ಆ ಕೆಂಪು ಮಣ್ಣನ್ನೆಲ್ಲ ಕಲಸಿಬಿಟ್ಟು ಕಾಸಿಬಿಟ್ಟು ಆ ಥರ ಫುಲ್ ಪೂರ್ತಿ ಗಟ್ಟಿ ಉಂಟು ಅಷ್ಟೇ.
ಅಷ್ಟೇ.
ಅಂದರೆ ಅದರೊಳಗಡೆ ಹಿಂಗೆ ಈ ಥರ ಒಂದು ಕಂಪಾರ್ಟ್ಮೆಂಟ್ಗಳು ನಾಲ್ಕೈದು, ಮತ್ತು ಒಳಗಡೆ ಒಂದು ದೇವರುಂಟು.
ಹೋಗುತ್ತೆ.
ಯಾವ ದೇವ ಯಾವ ದೇವ್ರ ಗೊತ್ತಿಲ್ಲ,
ಪಾಂಡವಪುರ ಗುಹೆನಾ ಅಂತ.
pandavara guhe. ಸೊ ನೀವು ಅಲ್ಲಿ ದೇವಾಲಯಕ್ಕೆ ಬಂದರೆ ಇಲ್ಲಿ ಕೂಡ ಒಂದು, ಇಲ್ಲಿ ತುಂಬ ತಂಪಿದೆ ಹೇಳ್ಬೇಕಾರೆ, ತುಂಬ ಮರಗಿಡಗಳು ಮರಗಿಡಗಳಿದೆ ಅಲ್ಲ, ಸೊ ಹಾಗಾಗಿ ತುಂಬ ತಂಪಿದೆ. ಟಕ್ಕನೆ ಒಂದು ಐದು ನಿಮಿಷ ವಿಸಿಟ್ ಮಾಡಿಬಿಟ್ಟು ಹೋಗ್ಬಿಡ್ಬೋದು. ಸೊ ಈ ಥರ ಜಾಗಗಳಿಗೆ ನನ್ನ ಫಾಲೋ ಮಾಡಿ ಮತ್ತು ನನ್ನ ವೀಡಿಯೋನ ನೋಡಿ ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಲ್ಲ, ಸೊ ಅದು ನಮಗೆ ಮೋಟಿವೇಟ್ ಮಾಡುತ್ತೆ. ಸೊ ಕನ್ನಡಿಗರನ್ನ ಬೆಳೆಸ್ತಾ ಇರಿ ಅಂತ ಹೇಳ್ತಾ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಸಪೋರ್ಟ್ ಮಾಡ್ತಾಯಿರಿ. ಟಾಟಾ, ಬಾಯ್ ಬಾಯ್.